Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ನಾವು ಊರಿಗೆ ಹೋಗಿದ್ವಲ್ಲ ನೋಡಿ ಹಬ್ಬಕ್ಕೆ ಅಂತ ಅಮ್ಮನ ಮನೆಗೆ. ಸೊ ಅಲ್ಲಿ ಮಾಡಿರುವಂತಹ ದೇವ್ರ ಜಾತ್ರೆ ವಿಡಿಯೋ ಆಗಿರುತ್ತೆ. ಸೊ ನಾವು ಕೂಡ ಜಾತ್ರೆಗೆ ಅಂತೇಳಿ ಹೋಗಿದ್ವಿ. ಇನ್ನು ಪ್ರತಿ ವರ್ಷವೂ ಅಷ್ಟೇ, ಒಂದು ಮೂರು ವರ್ಷನಾದರೂ ಮಕ್ಕಳಿಗೆ ಸಿಡಿ ಆಡಿಸ್ಬೇಕು. ಅಲ್ಲಿ ಅಲ್ಲೇ ಊರಿನ ಹೆಣ್ಮಕ್ಳು ಅಥವಾ ಅಲ್ಲೇ ಊರಿನ ಗಂಡು ಮಕ್ಕಳು ಮಕ್ಕಳಿರ್ತಾವಲ್ಲ ನೋಡಿ, ಸೊ ಅವರಿಗೆ ನಾವು ಸಿಡಿ ಆಡಿಸ್ಲೇಬೇಕಾಗಿರುತ್ತೆ. ಹಾಗಾಗಿ ನನ್ನ ಮಗಂಗೂ ಕೂಡ ಸಿಡಿ ಆಡಿಸ್ಬೇಕಿತ್ತು. ಈ ವರ್ಷ ಆಯಿತು ಅಂದರೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ. ಏ ಬಾರ ರೀ, ನಾನು ಸಣ್ಣಾಳಲ್ಲ, ಅದಕ್ಕೆ ಹಂಗೆ ಬೈಯದ ರೀ.
ಚೆನ್ನಾಗಿ ಕಾಣ್ತಿದೀಯ, ಚೆನ್ನಾಗಿ ಕಾಣ್ತಿದೀಯ.
ಹಾಂ ಹೊರೆ ವಾ. ಹಾಂ
ಬರ್ತದೆ.
ಮೂರು ಮೂರು ಯಾಕೆ ತಂಡಿಯಾ?
ಬಂತು.
ಇನ್ನು ನನ್ನ ಮಗಳನ್ನೂ ಕೂಡ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಕೂಡ ಹೊರಟ್ವಿ. ಇಷ್ಟೊತ್ತಿಗಾಲೇ ನಾವು ಅಲ್ಲೇ ಇರಬೇಕಾಗಿತ್ತು, ಬಟ್ ಲೇಟ್ ಆಗೋಯಿತು. ಶುಕ್ರವಾರ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹೋಗೋ ಅಷ್ಟೊತ್ತಿಗೆ. ಈ ಬಿಸಿಲಲ್ಲಿ ಮಕ್ಳು ಕರ್ಕೊಂಡು ಸಿಡಿ ಆಡ್ಸೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತಿರುತ್ತೆ. ಬೆಳಗ್ಗೆನೇ ಬೇಗನೆ ಸ್ಟಾರ್ಟ್ ಆಗಿರುತ್ತೆ ಸಿಡಿ ಎಲ್ಲ. ಸೊ ಇಷ್ಟೊತ್ತಿಗೆಲ್ಲ ಮುಗಿಸೇ ಇರಬೇಕು. ಸಣ್ಣ ಸಣ್ಣ ಮಕ್ಕಳಾದರೆ ಬೇಗನೆ ಮುಗಿಸ್ಬಿಡ್ತಾರೆ, ಸ್ವಲ್ಪ ದೊಡ್ಡ ಮಕ್ಕಳಾದರೆ ಸ್ವಲ್ಪ ಲೇಟ್ ಆಗುತ್ತೆ. ಕೊನೆಗೂ ಒಂದು ಹನ್ನೊಂದು ಕಾಲು ಅಷ್ಟೊತ್ತಿಗೆ ಜಾತ್ರೆ ರೀಚ್ ಆದ್ವಿ.
ದೇವಸ್ಥಾನದ ಒಳಭಾಗದಿಂದ ಹೋಗ್ಬೇಕು, ಮಂಗಳಾರತಿಗಳು ಬರ್ತಾ ಇದ್ದಾರೆ. ಕುಡಿ ಚೀಟಿಯನ್ನು ದೇವಸ್ಥಾನದ ಎಡಭಾಗದಲ್ಲಿ ಶಾಮಿಯಾನದ ಹತ್ರ ಕೊಡ್ತಾ ಇದ್ದಾರೆ. ಮಂಗಳಾರತಿ ಚೀಟಿಯನ್ನು ದೇವಸ್ಥಾನದ ಹೊರಗಡೆ ಕೊಡ್ತಾರೆ. ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಎಚ್ಚರಿಕೆ. ನಿಮ್ಮ ಬೆಲೆ ಬಾಳುವ ವಸ್ತುಗಳಿಗೆ ಆಡಳಿತ ಮಂಡಳಿಯವರಾಗ್ಲಿ ಯಾರೇ ಆಗ್ಲಿ ಜವಾಬ್ದಾರರಲ್ಲ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ನಂದು ಸರವಾಯ್ತು ಪರವಾಯ್ತು ಅಂತ ಹೇಳ್ಬಾರ್ದು, ನಿಮ್ಮ ಒಡವೆಗಳಿಗೆ ನೀವೇ ಜವಾಬ್ದಾರರು.
ಸಿಡಿ ಆಡಿಸುವಂತ ಭಕ್ತಾದಿಗಳು ದೇವಸ್ಥಾನದ ಎಡಭಾಗದಲ್ಲಿ ಚೀಟಿಯನ್ನು.
ಇನ್ನು ನಾವು ಹೋಗ್ತಿದ್ದಂಗೆ ಮೊದಲು ಸಿಡಿನ ಆಡಿಸಿದ್ವಿ. ಆಮೇಲೆ ನಾವು ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹನ್ನೊಂದು ಕಾಲಿಗೆ ಇಷ್ಟೊಂದು ರಶ್ ಆಗಿಬಿಟ್ಟಿತ್ತು ಆಲ್ರೆಡಿ. ಬೆಳಗ್ಗೆನೇ ಹೋಗ್ತು ಅಂತ ಅಂದರೆ ಬೇಗನೆ ದರ್ಶನ ಆಗೋಗ್ಬಿಡುತ್ತೆ, ಅಷ್ಟೊಂದು ರಶ್ ಇರೋದಿಲ್ಲ. ಚಿಕ್ಕ ಮಕ್ಕಳನ್ನೆಲ್ಲ ಬೆಳಗ್ಗೆನೇ ಕರ್ಕೊಂಬಂದು ಸಿಡಿ ಆಡಿಸ್ಬಿಡ್ತಾರೆ. ಬೆಳಗಿನ ಜಾವ ಒಂದು ಐದೂವರೆ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಸ್ವಲ್ಪ ಡಿಲೇ ಮಾಡ್ತಾರೆ. ಸೊ ಅಂದಾಗೆ ನೋಡಿ ಒಳಗಡೆ ಹೋದ್ವಿ, ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಕೂಡ ದೇವ್ರ ದರ್ಶನನ ಬೇಗನೆ ಮುಗಿಸಿದ್ವಿ. ಬೇಗ ಮೂವ್ ಆನ್ ಆಯಿತು ಕ್ಯೂ ಎಲ್ಲ. ನೋಡಿ ದೇವ್ರು ತೋರಿಸ್ತೀನಿ.
ನೋಡಿದ್ರಲ್ಲ, ಕಾಳಿಕಾಂಬ ಅಂತ ಹೇಳ್ಬಿಟ್ಟು ದೇವರು. ಸೊ ಒಳಗಡೆ ದರ್ಶನ ಮುಗಿಸ್ಬಿಟ್ಟು ಹೊರಗಡೆ ಬಂದ್ವಿ. ನೋಡಿ ಅಲ್ಲಿ ಒಳಗಡೆ ಇದ್ದಿದ್ದು ಮೂಲಸ್ಥಾನ, ಇದು ಬಂದ್ಬಿಟ್ಟು ಉತ್ಸವ ಮೂರ್ತಿ. ಸೊ ಇಲ್ಲಿ ಕೂರಿಸಿದ್ರು ಪಲ್ಲಕ್ಕಿ ಮೇಲೆ. ಚಿಕ್ಕದಾಗಿ ಒಂದು ವಿಡಿಯೋ ತಗೊಂಡೆ ಇಲ್ಲೂ.
ತಾಳೆ ಕೇಳ್ತೀನಿ ತಡಿ ಎಷ್ಟು.
ಇನ್ನು ಇಲ್ಲಿ ತಿಂಡಿ ಕೊಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ. ನೋಡಿ ಅಲ್ಲೇ ಪಾನಕ ಮತ್ತು ಕೋಸಂಬರಿನ ಕೊಡ್ತಾಯಿದ್ರು. ನಾನಂತೂ ಇಸ್ಕೊಂಡು ಕುಡಿದ್ಬಿಟ್ಟೆ ಒಂದು ಎರಡು ಲೋಟನ. ಅದೇನೋ ಫ್ರೆಂಡ್ಸ್ ನಂಗೆ ಗೊತ್ತಿಲ್ಲ, ದೇವಸ್ಥಾನದ ಪ್ರಸಾದ ಈ ಥರ ಪಾನಕ ಪಲ್ಲರ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಎಸ್ಪೆಷಲಿ ನಾನು ಅದಕ್ಕೆ ಹೋಗ್ತೀನಿ ಅಂತಂದರೂ ಕೂಡ ತಪ್ಪಾಗೋದಿಲ್ಲ. ಇನ್ನು ಪಾನಕ ಕೋಸಂಬರಿನ ತಿಂದ್ಬಿಟ್ಟು ಈ ಕಡೆ ಇನ್ನು ತಿಂಡಿನ ಕೊಡ್ತಾಯಿದ್ರು. ಆ ತಿಂಡಿ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ಸೊ ನಾವು ತಿಂಡಿ ತಿನ್ಕೊಂಬಂದಿರಲಿಲ್ವಲ್ಲ, ಹಾಗಾಗಿ ಇಲ್ಲೇ ತಿಂಡಿನ ಮಾಡ್ತಿದ್ವಿ. ಟೊಮೊಟೊ ಬಾತು ಮತ್ತು ಮೊಸರನ್ನ ಕೊಟ್ಟಿದ್ರು. ಸೊ ತಿನ್ಕೊಂಡು ಇನ್ನು ಜಾತ್ರೆಗೆ ಹೋಯ್ತು ಅಂತಂದರೆ ಪುರಿ ಖಾರನ ಮಸ್ಟ್ ಆ್ಯಂಡ್ should ತರಲೇಬೇಕಂತೆ. ಸೊ ಅದೇ ರೀತಿ ನಾವು ತಗೊಳ್ತಾ ಇದ್ದೀವಿ. ನೀವೇನೇ ಹೇಳಿ ಫ್ರೆಂಡ್ಸ್, ನೀವು ಮಾಮೂಲಿ ಪುರಿ ಖಾರ ತಿನ್ನೋದಕ್ಕೂ ಜಾತ್ರೆ ಪುರಿ ಖಾರ ತಿನ್ನೋದಕ್ಕೂ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಕೂಡ ಪುರಿ ಖಾರನ ತಗೊಂಡು ಈ ಕಡೆ ಬಂದ್ವಿ. ನಮ್ಮ ಅಮ್ಮರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ.
ಬೀರೂರಿಂದ ಬಂದಿದ್ದ ಆಂಬುಲೆನ್ಸು.
ಇದ ನಮ್ಮಮ್ಮ ಮತ್ತು ತಂಗಿ ತಂಗಿ ಯಜಮಾನ್ರು ಮತ್ತು ನಮ್ಮ ಆಂಟಿ ಎಲ್ಲರೂ ಕೂಡ ಅವರು ಅಲ್ಲಿಗೆ ಬಂದರು.
ತಳ ಮಗನೇ,
ಪ್ಯಾಂಟ್ ಬೇಡ, ಶರ್ಟ್ ಹಾಕು.
ಇಲ್ಲಿ ಗುಡ್ಲು. ಏ, ಕೈಯಲ್ಲೇ ಕೈಯಲ್ಲೇ ಇದಾಗುತ್ತೆ, ಬೇಡ ಬೇಡ ಬೇಡ. ಇದ ಇದಾ ಅದು ಬಿಡ, ಒಂದ್ ನಿಮಿಷ.
ತಿನ್ಕದಿ ನಾನೀಗ ತಿನ್ಕಳ್ಸು.
ಬಿಡು ಬಿಡು ಬಿಡು.
ಬರೋ ಪತ್ಲ ನಿಂಗೆ ಊರಿಗೆ ಊರಿಗೆ ಹೋಗ್ ಬರ್ರತೆಗೆ.
ಸುಮ್ಮ.
ಆ ಏನಪ್ಪ
ಉಚ್ಚಿಯನ್ನು ಉಚ್ಚಿಯನ್ನು
ಬರ್ರಿ ಓನ.
ಹೋಗದ.
ಈಚೆ ಮಗ ನೋಡ್ದ.
ಹ್ಞೂ, ಹೆಂಡ್ತಿ ಮಕ ನೋಡ್ಬೇಕಲ್ವಾ?
ಹೋಗದ ಚಿಕ್ಕಮಂಗ್ಳೂರ್ಗೆ.
ಬೆಟ್ಟಕ್ಕೆ ಹೋಗಲ್ವೇನೆ? ಬೇಡ, ನನ್ನ ಫ್ರೆಂಡ್ ಕೊಟ್ಲು.
ಬೆಳಿಗ್ಗೆ ಹೋಗಂತೆ.
ಹ್ಞೂ, ಅಲ್ಲಿಂದಾನೆ.
ಆಯ್ತು ಬರ್ರಿ.
ಇಬ್ರು ಬನ್ನಿ, ಇಬ್ರು ಬನ್ನಿ.
ಇನ್ನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಬರೋ ಅಷ್ಟೊತ್ತಿಗೆ ಮೂರುವರೆನೇ ಆಗೋಯ್ತು. ಸೊ ನನ್ನ ಮಗಳು ಬರೋ ಅಷ್ಟೊತ್ತಿಗೆ ನಾವು ಬಂದಿದ್ವಿ ಆಲ್ರೆಡಿ. ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, because ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು ಬಿಸಿಲಲ್ಲಿ ಬಂದಿರೋದಕ್ಕೂ ಅದಕ್ಕೂ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತಾ, ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.